ಹಾ ಹಾ
ಎರಡು ದಿವಸ ಜರ್ನಿ ಐತಿ. ಜಮ್ಮು ಕಾಶ್ಮೀರಕ್ಕೆ ಬಂದ ಕಟ್ಕೊಂಡು ಹೋಗಿ ಅಮರನಾಥರ ಮತ್ತು ವೈಷ್ಣೋದೇವಿಯ ದರ್ಶನ ಮಾಡಿಸಿ ನಮಗೆ ಕೊಟ್ಟಿರ್ತಕ್ಕಂಥ ನಿಮ್ಮೂರ ಯಬರಟ್ಟಿ ಗ್ರಾಮದ ಈರ ಯೋಧ ವಿವೇಕಾನಂದ ಪಾಟೀಲ್ರು.
ಹೌದು ಹೌದು.
ಆಶಯ ಮನುಷ್ಯಗ ಬಹಳ ಕೆಟ್ಟ ಕಲ್ಮೇಶ್ ಮಾಸ್ತರ.
ಭಾಳ ಕಾಟ್ರಿ ಮಾಡುದು ಮಾಡಬೇಕು, ನೋಡುದು ನೋಡಬೇಕು.
ತಮ್ಮ ನಮ್ಮಲ್ಲಿ ಟೊಮ್ಯಾಟೊ ಹೆಂಗೆ ಕಿಲೋ ಗಟ್ಟಲೆ ಅದಾವಲ್ಲ, ಹಂಗ ಆಪಲ್ ಅಂದ್ರೆ ಸೇಬುಗಳಲ್ಲಿ ಕ್ವಿಂಟಲ್ ಗಟ್ಟಲೆ ಅದಾವ ಜಮ್ಮು ಕಾಶ್ಮೀರದಾಗ.
ಹಾ ಹಾ ಹೌದು ಹೌದು. ಬರಬಾರ್ದಲ್ಲಿ ಬರಾಬರ್ ಬಿದ್ದಲ್ಲ.
ಏ ಅದನ್ನ ಹೇಳಾಕತ್ತೀನಿ ಕೇಳ. ನಮ್ಮಲ್ಲಿ ಟೊಮ್ಯಾಟೊ ಕಿಲೋ ಗಟ್ಟಲೆ ಇದ್ದಂಗ ಕ್ವಿಂಟಲ್ ಗಟ್ಟಲೆ ಸೇಬು ಹಣ್ಣದಾವ.
ಹೌದು
ಸರ್ ಗಂದೆ ಬ್ಯಾಡ್ರಿ ಎಲ್ಲ ಎಲ್ಲಿ ಒಯ್ದು ತಂದರ್ಸ್ಬೇಕಿಲ್ಲ, ಒಟ್ಟ ನಾಲ್ಕು ನಾಲ್ಕು ಬಾಕ್ಸ್ ಹಾಕೊಂಡ್ ತಿಳ್ಕೊಂಡು ಬುಕ್ ಮಾಡಿ ನಾಲ್ಕು ನಾಲ್ಕು ಬಾಕ್ಸ್ ಸೊನ್ನಿಂಗ್ ಮಾರಿನ ಕೈಯಾಗ ನಾಲ್ಕು ಬಾಕ್ಸ್, ನಮ್ಮ ಕೈಯಾಗ ನಾಲ್ಕು ಬಾಕ್ಸ್.
ಹೌದು
ಪುಣ್ಯಾತ್ಮರು ಹೇಳಬಾರ್ದ ಮಾತ. ನಿಜವಾಗಿಯೂ ಆ ಅವ್ರು ಮಾಡಿರ್ತಕ್ಕಂಥದ್ದು ವೃತ್ತಿಯೊಳಗ ಸುಬೇದಾರರಾಗಿ ನಿವೃತ್ತಿ ಆದ್ರು.
ಹೌದು.
ಅಲ್ಲಿ ನಮ್ಮ ಕೈಯಾಗ ಆ ಗ್ರೌಂಡ್ ಎಂಟ್ರಿ ಆಗಕ್ ಬಿಡಂಗಿಲ್ಲ ಯಾರನ್ನೂ.
ಹಾ ಹಾ
ಅದಾದ ಮುಂದ ಹನ್ನೊಂದು ತಿಂಗಳ ಮೇಲೆ ಪುಲ್ವಾಮಾ ದಾಳಿ ಅಂತ ತಿಳ್ಕೊಂಡು ನಾವು ನೋಡಿ ಬಂದಿರತಕ್ಕಂಥ ಅದೇ ಜಾಗದೊಳಗೆ ಆಗಿರ್ತಕ್ಕಂಥ ವಿಷಯ.
ಹೌದು ಹೌದ್ರಿಪ್ಪ.
ಅದಕ್ಕೆ ನಮ್ಮೊಂದಿಗೆ ಎಂಟು ದಿನ ಅಲ್ಲಿ ಇಟ್ಟುಕೊಂಡ ಎಲ್ಲಿ ಪಂಜಾಬಿನ ಗೋಲ್ಡನ್ ಟೆಂಪಲ್, ಆ ವೈಷ್ಣೋದೇವಿ ದರ್ಶನ, ಅಮರನಾಥ ದರ್ಶನ, ಇನ್ನೂ ಅನೇಕವಾಗಿರ್ತಕ್ಕಂಥ ಎಲ್ಲ ದರ್ಶನ ಕೊಟ್ಟ ಆ ವಾಘಾ ಗಡಿ ತಕ ಹೋಗಿ ಭಾರತದ ಧ್ವಜವಂದನೆಯನ್ನ ಸ್ವೀಕಾರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸರ್ವಶ್ರೀ ಭಾರತದಲ್ಲಿ ಇರ್ತಕ್ಕಂಥ ಸೈನಿಕರಿಗೊಂದು ಸಾರಿ ಜೋರಾದ ಚಪ್ಪಾಳೆ ಮುಖಾಂತರ
ಎಲ್ಲಿ? ಹೌದು ಹೌದು.
ಅಭಿನಂದನೆಯನ್ನು ಸಲ್ಲಿಸಲಾಕ ಇಚ್ಛಪಡ್ತೀನಿ. ಗೌಡರು ನೂರೊಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ. ಭಗವಂತ ಅವರಿಗೆ ಅಮೋಘಸಿದ್ಧ ಆಯುಷ್ಯ ಆರೋಗ್ಯ ಭೋಗ ಭಾಗ್ಯ ಕೊಡಲಿ ತಿಳ್ಕೊಂಡ ಗುರುವಿನಲ್ಲಿ ಬೇಡಿಕೊಂಡ.